ಚನ್ಪಣ್ಣ ತಾಲೂಕಿನ ಚನ್ಪ ಗರ್ಕಳ್ಳಿ ಗ್ರಾಮದ ಗಡಿಯಂಚಿನ ಊರಾದ ಅಂಕಿಗೊಳೋಡಿ ಗ್ರಾಮದ ವಾಸಿಗಳಾಗಿರ್ತೀವಿ ನಾವು ನಮಗೆ ಏನ್ ತೊಂದರೆ ಆಗ್ತಾ ಇದೆ ಅಂದ್ರೆ ಚನ್ಪಣ್ಣ ತಾಲೂಕಿನ ಕಂದಾಯ ಅಧಿಕಾರಿಗಳಿಂದ ತುಂಬಾ ತೊಂದರೆ ಆಗ್ತಾ ಇದೆ ಯಾವ ವಿಚಾರವಾಗಿ ಅಂತ ಹೇಳಿದ್ರೆ ಗರ್ಕಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಇಪ್ಪತ್ತೆಂಟರಲ್ಲಿ ಗೋಮ ಸರ್ಕಾರಿ ಗೋಮರದಲ್ಲಿ ನಮ್ಮ ತಂದೆಯವರಿಗೆ ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೊಂದರಲ್ಲಿ ಸಾಗುವಳಿ ಮುಖಾಂತರ ಒಂದು ಎಕರೆ ಇಪ್ಪತ್ ಜಮೀನು ಮಂಜೂರಾಗಿರುತ್ತದೆ ಅದರಿಂದ ಸುಮಾರು ನೂರು ವರ್ಷಗಳಿಂದ ಅನುಭವದಲ್ಲಿ ನಾವು ಶಾಂತಿಯುತವಾಗಿ ಅನುಭವ ಮಾಡ್ಕೊಂಡು ಬರ್ತಾ ಇರ್ತೀವಿ ಈಗ ಒಂದ್ ನಾಲ್ಕೈದು ವರ್ಷದಿಂದ ಪಕ್ಕದಲ್ಲಿ ನಮ್ಮ ನಮ್ಮ ಸಂಬಂಧಿಕರ ಜಮೀನ ಖರೀದಿ ಮಾಡಿ ಖರೀದಿ ಮಾಡಿ ಈ ಪಕ್ಕ ನಮ್ಮ ಪಕ್ಕದಲ್ಲಿ ಉಳುಕಿ ಇದ್ದ ಗೋಮಳಕ್ಕೆ ಎಂಟ್ರಿ ಕೊಟ್ಟಂತ ವ್ಯಕ್ತಿಗಳು ಕೆಬೆಳೂರು ಗ್ರಾಮದ ಚಿಂದೇಗೌಡರ ಮಕ್ಕಳಾದ ಸುರೇಶ್ ಅಪ್ಪಾಜಿ ರಾಜು ಇವರುಗಳು ನಮ್ಮ ಜಮೀನನ್ನ ಅಕ್ರಮವಾಗಿ ದುರಸ್ತ್ ಮಾಡಿಸ್ಕೊಂಡು ನಾವು ಅನುಭವವಾಗಿರುವಂಥ ಜಮೀನನ್ನು ದುರಸ್ತ್ ಮಾಡಿಸ್ಕೊಂಡು ನಮ್ಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ ಈ ಕಳೆದ ತಿಂಗಳು ನಾವು ಅನುಭವ ಇರುವಂಥ ಜಮೀನ್ ಜಮೀನ್ ಏನಾದ್ರೂ ಮಾಡಿ ಕಿತ್ಕೋಬೇಕು ಅಂತ ಹೇಳಿ ಕಂದಾಯ ಅಧಿಕಾರಿಗಳ ಜೊತೆ ಸಾಮೀಲಾಗಿ ಇವರು ಹಣದ ಪ್ರಭಾವ ಬಳಸಿ ಇವರು ಪ್ರಥಮ ಗುತ್ತಿಗೆದಾರರು ಕೂಡ ಆಗಿರ್ತಾರೆ ಹಣ ದುರ್ಬಳಕೆ ಮಾಡಿ ಅಧಿಕಾರಿಗಳನ್ನ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಏಕಾಏಕಿ ಒ ಎಂ ಜಿ ಪ್ರಕರಣ ಕ್ರಿಯೇಟ್ ಮಾಡ್ತಾರೆ ಸರ್ ಕ್ರಿಯೇಟ್ ಮಾಡಿ ನಮಗೆ ಏಕಾಏಕಿ ನೋಟಿಸ್ ಕೊಡ್ತಾರೆ ಪೊಲೀಸ್ ಮುಖಾಂತರ ನೋಟಿಸ್ ಕೊಡ್ತಾರೆ ನಾವು ಹಾಜರಾಗಿ ನ್ಯಾಯಾಲಯಕ್ಕೆ ಹಾಜರಾಗಿ ನಾವು ಸಮಯ ಕೇಳ್ತೀವಿ ಸಂಬಂಧಪಟ್ಟ ಸರ್ ಲಭಿಸ್ತೀವಿ ನಾವು ನಮ್ಗೆ ಸಮಯ ಅವಕಾಶ ಸರ್ ಒಂದೇ ದಿನ ಟೈಮ್ ಕೊಡುತ್ತೆ ಸರ್ ಒಂದೇ ದಿನದಲ್ಲಿ ಆದೇಶ ಇಡ್ತಾರೆ ಒತ್ತುವರಿ ತೆರವುಗೊಳಿಸ್ಬೇಕು ಅಂತೇಳಿ ನಾವ್ ಯಾವ ರೀತಿ ಸರ್ ತರಗೊಳಿಸ್ತಾರೆ ನಮ್ಮ ದಾಖಲಾತಿಗಳಿದೆ ಸರ್ ನಾವು ಅನುಭವ ಇದೀವಿ ಆಟಿಸ್ ಏನು ಕೇಳಲ್ಲ ಅವರು ನಮ್ಮ ಮನವಿಯನ್ನ ಯಾವುದೇ ಕಾರಣಕ್ಕೂ ಮನಸ್ಸಲ್ಲ ಒಂದು ಒಂದು ವಾರ ಬಿಟ್ಟು ನಮಗೆ ನೋಟಿಸ್ ಇಶ್ಯೂ ಮಾಡ್ತಾರೆ ಬರ್ತಾರೆ ಸ್ಥಳಕ್ಕೆ ಬರ್ತಾರೆ ಸ್ಥಳಕ್ಕೆ ಬಂದಾಗ ನಾವು ನಮ್ಮ ಜಮೀನ ರಕ್ಷಣೆಗೋಸ್ಕರ ನಾವು ಅಳತೆ ಮಾಡಿ ಒತ್ತುವರಿ ತೆರವುಗೊಳಿಸ್ಕೆ ಅವಕಾಶ ಮಾಡಿಕೊಡಲ್ಲ ತದನಂತರ ಏನ್ ಮಾಡ್ತಾರೆ ಮೇಲೆ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನ ಮಾಡಿ ಎಫ್ಐಆರ್ ಮಾಡ್ತಾರೆ ಅಕ್ಕೂ ಸ್ಟೇಷನ್ ಅಲ್ಲಿ ಐ ಆರ್ ಮಾಡಿ ರಾಜಿ ಅಲ್ಲಾಣ ಕರೀತಾರೆ ನೀವು ಜಮೀನು ಬಿಡ್ಲಿಲ್ಲ ಅಂತಂದ್ರೆ ನೀವು ತಲೆ ಇದೆ ಅಂತ ನಮ್ಮ ಬಂಡೆ ನಿಮ್ಮ ತಲೆ ಅಂತ ಪ್ರಾಣ ಬೆದರಿಕೆ ಆಗ್ತಾರೆ ಈ ರೀತಿ ಆಗ್ಬೇಕಾದ್ರೆ ನಾವು ನಮ್ಮ ಸಂಬಂಧಪಟ್ಟ ದಾಖಲಾತಿಗಳು ಕೊಡಿ ಅಂತ ಅರ್ಜಿ ಹಾಕ್ತೀವಿ ಅರ್ಜಿ ಆಗ್ತದೆ ಯಾವುದೇ ದಾಖಲಾತಿಗಳು ಲಭ್ಯವಿಲ್ಲ ನಶಿಸಿ ಹೋಗಿದೆ ಅವ್ರ ಜೊತೆ ಸಾಮೀಲಾಗಿ ಬಲಾಡಿ ವ್ಯಕ್ತಿಗಳು ಯಾರಿದ್ದಾರೆ ಅವ್ರ ಸಾಮೀಲಾಗಿ ನಮ್ಗೆ ಇಂಬರ ಕೊಡ್ತಾರೆ ಹತ್ತಿರ ದಾಖಲಾತಿಗಳು ಲಭಿಸಿದ್ರದ್ದು ಕೂಡ ಕೊಡಲ್ಲ ಅವರು ಅವ್ರ ಜೊತೆ ಸಾಮೀಲಾಗಿ ತದನಂತರ ನಿನ್ನೆ ನಮ್ಮ ವಿರುದ್ಧವಾಗಿ ಕೆಲವೊಂದು ಮಾಧ್ಯಮಗಳಲ್ಲಿ ಸುಳ್ಳು ಸುಳ್ಳು ಪ್ರಕರಣಗಳ ಯಾವುದೇ ದಾಖಲಾತಿ ನಮಗೆ ತೊಂದರೆ ಕೊಡ್ತಾ ಅಂತ ಅಂತೇಳಿ ಸುಳ್ಳು ಆರೋಪಗಳನ್ನ ಮಾಡಿದ್ದಾರೆ ಅವ್ರು ಮಾಡಿರುವ ಆರೋಪಗಳು ಸತ್ಯಕ್ಕೆ ದೂರವಾದದ್ದು ನಮ್ ಸಾಗುವಳಿ ಮುಖಾಂತರ ಏನ್ ಜಮೀನ್ ಬಂದಿದೆ ನಮಗೆ ಒಂದೇಕರೆ ಇಪ್ಪತ್ತು ಕುಂಟೆಯಲ್ಲಿ ಮಾತ್ರ ಅನುಭವದಲ್ಲಿರೋದು ನಮ್ಮ ಹತ್ರ ಸಾಗೋಳಿ ಚೀಟಿ ಇದೆ ಅನುಭವ ಸ್ಕೆಚ್ ಕೂಡ ಇದೆ ದಾಖಲಾತಿಗಳು ಕೂಡ ಕೈ ಬಣ್ಣದ ಪಾಣಿ ಇದೆ ಪ್ರತಿಯೊಂದು ದಾಖಲಾತಿಗಳಿದೆ ಪಠಪುಸ್ತಕ ಇದೆ ಪ್ರತಿಯೊಂದು ಇದೆ ಆದ್ರೂ ಕೂಡ ನೀವು ಮಾಡಿರೋದು ಅಕ್ರಮ ಅಂತ ನಮಗೆ ಎದುರಿಸ್ತಾರೆ ಕಂದಾಯ ಅಧಿಕಾರಿಗಳು ನಾನು ತಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊಳ್ಳೋದು ಏನಂತಂದ್ರೆ ನೀವು ನಾಳೆ ಅವರು ಒತ್ತುವರಿ ಸಿಕ್ ಬರ್ತೀವಿ ಅಂತ ನಮ್ಗೆ ನೋಟಿಸ್ ಇಶ್ಯೂ ಮಾಡಿದರೆ ನಮ್ಗೆ ಪ್ರಾಣ ಕೂಡ ಹಾಕಿದ್ದಾರೆ ಮಾಧ್ಯಮದಲ್ಲಿ ನಾವು ಕೇಳ್ಕೊಳ್ಳೋದ್ ಏನಂತಂದ್ರೆ ನಾಳೆ ಒತ್ತುವರಿ ಕರದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಅಲ್ಲಿ ಸತ್ಯಾಸತ್ಯತೆ ಏನಿದೆ ನಾವು ನಮ್ಮ ಪರವಾಗಿ ಮಾಡಿ ಅಂತ ತಮ್ಮಲ್ಲಿ ಮಾಡಲ್ಲ ಅಲ್ಲಿ ಸತ್ಯತೆ ಸತ್ಯಾಸತ್ಯತೆ ಏನಿದೆ ಅಂತ ಹೇಳಿ ಪ್ರಕಟಣೆ ಮಾಡಿ ತಮ್ಮ ಮಾಧ್ಯಮ ಮುಖಾಂತರ ಸರ್ಕಾರದ ಕಣ್ತೇರಿಸಿ ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀವಿ ಸರ್ ಕಳೆದ ಸಾರಿ ಅವರು ಅಳದೇ ಬಂದಿರಬೇಕಾದ್ರೆ ನಾವು ಜಿಲ್ಲಾಧಿಕಾರಿ ಯಾವಾಗ ನಮ್ಮ ಮನವಿಗೆ ಸ್ಪಂದಿಸ್ತೇವೆ ಹೋದ್ರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ವಿ ಈ ತರ ತೊಂದರೆ ಕೊಡ್ತಾ ಇದ್ದಾರೆ ಸರ್ ನಮಗೆ ಇದೇ ರೀತಿ ತೊಂದರೆ ಕೊಡದೆ ಆದದಲ್ಲಿ ಯಾವುದೇ ತಗೊಲಿಗೆ ಕೊಡದೆ ಕಚೇರಿಯಿಂದ ತೊಂದರೆ ಕೊಡದೆ ಆದ್ದಲ್ಲಿ ನಾವು ಕುಟುಂಬ ಸಮೇತರಾಗಿ ದಯ ಮಾಡ್ ಅವಕಾಶ ಮಾಡ್ ಅರ್ಜಿ ಕೊಟ್ಟಿದ್ದೀವಿ ನಾಳೆ ಇವ್ರ ಏನಾದರೂ ನಮ್ಮ ಜಮೀನ ಕಿತ್ಕೊಂಡು ಏನಾದ್ರು ಪ್ರಭಾವ ಬಳಸಿ ನಮಗೆ ಪ್ರಾಣ ಬೆದರಿಕೆ ಆಗ್ತಾ ನಾವು ಕುಟುಂಬ ಸಮೇತರಾಗಿ ಯಾವ್ದು ಜಿಲ್ಲಾಧಿಕಾರಿಗಳಿಗೆ ಏನ್ ಮನವಿ ಕೊಟ್ಟಿದ್ದೀವಿ ಅದ್ರ ಸತ್ಯದಂತೆ ನಾವು ನಡ್ಕೊತೀವಿ ಅಂತ ತಮ್ಮ ಮುಖಾಂತರ ಬಯಸ್ತೀವಿ जो है मार कोडी है मैं आकर्षण करोगे ये लड़के चाहते हैं कि ब्रेंड बुक नहीं है ना दादा मारने आती है कि ब्रेंड का अच्छा है ना बारिश तोड़ने कोटा होगा